ಕೇಂದ್ರದ ಬರುವಾಗೆಲ್ಲ ತಮ್ಮ ಅದೃಷ್ಟ ಬರುತ್ತೆ ಅಂತ ಕೂಡ ನಾವು ಭಾವಿಸ್ಬೇಕಾಗ್ತದೆ. ಬಹಳಷ್ಟು ನಮ್ಗೆ ಎರಡೇ ನಿಮಿಷ ಕೊಟ್ಟಾರ. ತಮ್ಮ ಸಂಕಲ್ಪದ ಮೂರು ಮಾತನ್ನು ನಾವು ಅರ್ಥ ಮಾಡಬೇಕಾಗತ್ತೆ. ದೇಶ ಉಳಿಬೇಕು, ರಾಷ್ಟ್ರ ಉಳಿಬೇಕು, ರಾಜ್ಯ ಉಳಿಬೇಕು, ನಾವು ಉಳಿಬೇಕಂದ್ರೆ ನಾವು ಮೂರು ಮಾತನ್ನ ಅರ್ಥ ಮಾಡ್ಕೊಂಡ್ರೆ ಸಾಕಂತ ತಮ್ಮಲ್ಲಿ ವಿನಂತಿ ಮಾಡ್ತೀನಿ. ಹಲವಾರು ಧರ್ಮದಲ್ಲಿ ಕೂಡ ಬಿಜೆಪಿ ಮತದಾನ ಹಾಕ್ಬೇಕಂದ್ರೆ ನಾವು ಹಾಕಲ್ಲ ಅಂತಾರ. ಯಾಕೆ ಹಾಕಲ್ಲ ಅಂತಾರ? ನಾವೆಲ್ಲ ಧರ್ಮದವ್ರು ಇರ್ತೀವಿ, ಹಲವಾರು ಧರ್ಮದವರು ಬಿಜೆಪಿ ಮತದಾನ ಮಾಡ್ಬೇಕಂದ್ರೆ ನಾವು ಹಾಕಲ್ರಿ, ನಮ್ಮ ಸ್ವಾಭಿಮಾನ ಅಂತಾರ. ಅದಕ್ಕೆ ನಾವು ಕೂಡ ನಾವೆಲ್ಲರೂ ಸನಾತನ ಧರ್ಮದಲ್ಲಿ ಬೆಳೆದಂಥವ್ರು, ನಮ್ಮ ಧರ್ಮ ಆಚಾರ ಈಚಾರ ಉಳಿಬೇಕಂದವ್ರು. ಅದಕ್ಕಾಗಿ ತಾವು ಕೂಡ ತಮ್ಮಲ್ಲಿ ಕೈ ಮುಗಿದು ವಿನಂತಿ ಮಾಡ್ತೀನಿ, ನಮ್ಮ ಧರ್ಮ ಆಚಾರ ಈಚಾರ ನಿಯಮ ಉಳಿಬೇಕಂದ್ರೆ ನಾವೆಲ್ಲರೂ ಒಂದಾಗಿ ಒಗ್ಗಟ್ಟಾಗಿ ಬಿಜೆಪಿ ಮತದಾನ ಮಾಡಬೇಕು. ಅದು ಎದಕ್ಕ? ನಮ್ಮ ಧರ್ಮದ ಸ್ವಾಭಿಮಾನ. ನಾವು ಈ ಭೂಮಿಯಲ್ಲಿ ಹುಟ್ಟಿವಿ, ಈ ಮಣ್ಣಿನಲ್ಲಿ ಹುಟ್ಟಿವಿ, ಈ ಗಾಳಿ ಬಿಸಿಲು ಉಂಡು ತಿಂದರೆ ನಾವು ಬಿಜೆಪಿ ಓಟ್ ಹಾಕಲ್ಲ ಅಂದ್ರೆ ಈ ನೆಲದಲ್ಲಿ ಅನ್ನ ಊಟ ಮಾಡೋರು. ನಾವು ಈ ನೆಲದಲ್ಲಿ ಬೆಳೆಯೋರು, ನಾವು ಬಿಜೆಪಿ ಓಟ್ ಹಾಕ್ಬೇಕು, ಅದು ಹಾಕ್ಸ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತೀನಿ. ಆ ಸಂಕಲ್ಪ ಬೇಕು. ನಾನು ಬಹಳಷ್ಟು ಹೆಚ್ಚಿಗೆ ಹೇಳಕ್ ಹೋಗಲ್ಲ. ಯಲಬುರ್ಗ ಅಂದ್ರೆ ವಿಶೇಷವಾದ ಕ್ಷೇತ್ರ. ನಾವು ಕೇಳೋದು ಒಂದೇ, ಇವತ್ತಿನಂತ ಶಾಸಕರಿರ್ಬೋದು, ಜಿಲ್ಲಾ ಅವ್ರ ಬಗ್ಗೆ ಹೇಳಕ್ ಹೋಗಲ್ಲ. ಆದ್ರೆ ನಾವು ನಮ್ಮ ಮಾಜಿ ಮಂತ್ರಿಗಳು ನಮ್ಮ ಸರ್ಕಾರ ಇದ್ದಾಗ, ನಮ್ಮ ಯಡಿಯೂರಪ್ಪನವ್ರ ಮುಖ್ಯಮಂತ್ರಿ ಇದ್ದಾಗ, ಬೊಮ್ಮಾಯಿ ಸಾಹೇಬ್ರ ಮುಖ್ಯಮಂತ್ರಿ ಇದ್ದಾಗ, ಹಿಂದೆ ಸಮ್ಮಿಶ್ರ ಸರ್ಕಾರದ ಕುಮಾರಣ್ಣ ಮುಖ್ಯಮಂತ್ರಿ ಇದ್ದಾಗ ಕೂಡ ಈ ಕ್ಷೇತ್ರ ಡೆವಲಪ್ಮೆಂಟ್ ಬಗ್ಗೆ ತಾವು ಗಮನಿಸ್ಬೇಕು. ಇವತ್ತು ರಾಜ್ಯಕ್ಕೆ ಬಂದಾಗ ಎಲ್ಲರೂ ಭಾಷಣ ಮಾಡ್ತಾರೆ, ಮತದಾನ ಕೇಳಕ್ ನೂರಾರು ಸುಳ್ಳು ಹೇಳ್ತಾರ. ಅದು ಮುಖ್ಯ ಅಲ್ಲ. ತಾವೆಲ್ಲರೂ ಬಹಳಷ್ಟು ಮುಖಂಡರು ಬಂದ್ರಿ, ವಿದ್ಯಾವಂತರು ಇದೀವಿ ನಾವೆಲ್ಲರೂ, ಬಹಳ ಬುದ್ಧಿವಂತರು. ನಾವೆಲ್ಲ ಗಮನಿಸ್ಬೇಕು ಯಾವ್ಯಾವ ಸರ್ಕಾರದಾಗ ನಮ್ಮ ಪರವಾಗಿ ಯಾರು ಕೆಲಸ ಮಾಡ್ಯಾರ, ರೈತರ ಪರವಾಗಿ ಯಾರು ಕೆಲಸ ಮಾಡ್ಯಾರ, ನೀರಾವರಿ ಪರವಾಗಿ ಯಾರು ಕೆಲಸ ಮಾಡ್ಯಾರ, ಕರೆಂಟಿನ ಪರವಾಗಿ ಯಾರು ಕೆಲಸ ಮಾಡ್ಯಾರ. ಯಾವೆಲ್ಲ ಸರ್ಕಾರ ಒಂದ್ ಸರ್ಕಾರ ಬಂದ ಭಾಷಣ ಮಾಡ್ತಾರ. ಆದ್ರೆ ರೈತಗ ನೀರು, ದಾರಿ, ಕರೆಂಟ್ ಇದ್ದಾಗನೇ ರೈತನ ಬದುಕು ಬದಲಾವಣೆ ಆಗತ್ತೆ ಅಂತ ನಾವೆಲ್ಲ ಸಂಕಲ್ಪ ಮಾಡ್ತೀವಿ. ಆ ಬದಲಾವಣೆ ಕಾರಣ ಯಾರಂದ್ರೆ ಅದು ಯಡಿಯೂರಪ್ಪ ಅವರು, ನಮ್ಮ ಹಾಲಪ್ಪ ಸಾಹೇಬ್ರು ಅಂತ ನಾವು ಭಾವಿಸ್ಬೇಕಾಗ್ತದೆ. ಅದು ನಿಜವಾಗಿ ಹೇಳ್ಬೇಕಾಗ್ತದೆ. ಇವತ್ತು ನಾವೇನ್ ಸುಳ್ಳು ಹೇಳೋದು ಮತ್ತೆ ಕೇಳ್ಬೇಕಾಗಿಲ್ಲ, ಇದ್ದದ್ದಿದ್ದಂಗೆ ಹೇಳಿದ್ರೆ ನಮ್ಮ ರೈತ ಅರ್ಥ ಮಾಡ್ಕೊಂತ ನಾವು. ಅದಕ್ಕಾಗಿ ಮುಂದಿನ ದಿನದಲ್ಲಿ ಕೂಡ ಬಹಳಷ್ಟು ಹೇಳ್ತೀನಿ, ಇದೇನ್ ಸರ್ಕಾರ ಬಹಳ ದಿನ ಉಳಿಯಲ್ಲಮ್ಮ. ದೊಡ್ಡ ಹೇಳಿದ್ರು, ಇವತ್ತಿನಂತ ಜಿಲ್ಲಾ ಉಸ್ತುವಾರಿ ಮಂತ್ರಿ ಮ್ಯಾಗ ಇಲ್ಲಿರಂತ ಶಾಸಕರು ಬಹಳ ಪ್ರೀತಿಯಿಂದ ಇದ್ದಾರೆ, ನೋಡ್ತಿದ್ರಿ ನೀವು ಅವಾಗ ಮೀಡಿಯಾದಲ್ಲಿ ಮಾಧ್ಯಮದಲ್ಲಿ, ಮುಂದಾದ್ರೂ ಬಹಳ ಪ್ರೀತಿಯಿಂದ ಇರ್ತಾರ. ಅದಕ್ಕಾಗಿ ಮುಂದಿನ ದಿನದಲ್ಲಿ ಬಹಳಷ್ಟು ಹೆಚ್ಚಿನ ರೀತಿ ಹೇಳ್ಬೇಕಂದ್ರೆ ಯಲಬುರ್ಗಾ ತಾಲೂಕಿನಿಂದ ಯಾವತ್ತಿಗೆ ನಾನು ತನಗೆ 2014-19 ನೋಡಿದೆ ಕೂಡ ಈ ಕ್ಷೇತ್ರ ವಿಶೇಷವಾಗಿ ಮತದಾರ ದೇವರು ಲೀಡ್ ಮಾಡಿಕೊಟ್ಟಂತ ಕ್ಷೇತ್ರ. ವಿಶೇಷ ಈ ಕ್ಷೇತ್ರ ಹೆಚ್ಚಿನ ರೀತಿ, ಯಾಕಂದ್ರೆ JDS BJP ಎಲ್ಲ ಮುಖಂಡರು ವೇದಿಕೆ ಎಷ್ಟು ಜಗ್ಗಿ ಮಂದಿ ಕುಂತ್ಕೊಂಡಿವಿ ನಾವು. ಅದಕ್ಕೆ ಇಷ್ಟು ಮಂದಿ ಕುಂತಲ್ಕಲ್ಲಾಗಲು ತಾವು ಇಷ್ಟೆಲ್ಲ ಕಾರ್ಯಕರ್ತರು ಬಂದ್ರಿ. ಇವಾಗ ಎರಡು ಪಕ್ಷ ಒಂದಾಗಿ ಒಗ್ಗಟ್ಟಾಗಿ, ಇವಾಗ ನಮ್ಮ ಬೂತ್ನಲ್ಲಿ ಕಾರ್ಯಕರ್ತರು ಇರ್ಬೋದು, ತಾಲೂಕು ಎಲ್ಲರೂ ಒಂದಾಗಿ ಒಗ್ಗಟ್ಟಾಗಿ ಇವತ್ತು 8 ವಿಧಾನಸಭಾ ಕ್ಷೇತ್ರದಲ್ಲಿ ತಾವೆಲ್ಲರೂ ಇವತ್ತು ತಮ್ಮ ರಿಲೇಷನ್ ಇರ್ತಾರ, ತಮ್ಮ ದೋಸ್ತರು ಇರ್ತಾರೆ, ತಮ್ಮ ಬೀಗರು ಇರ್ತಾರೆ, ಯಾರಿಗೆ ಇರ್ಲಿ ಕೂಡ ನಾವೆಲ್ಲರೂ ಬಿಜೆಪಿ ಮಾಡ್ಬೇಕು.
ಅಂತ ತಾವು ಸಂಕಲ್ಪ ಮಾಡ್ಬೇಕು. ಯಾಕಂದ್ರೆ ತಮ್ಮಲ್ಲಿ ಒಂದೇ ವಿನಂತಿ ಮಾಡ್ತೀನಿ ನೋಡ್ರಿ, ಮೊನ್ನೆ ನಮ್ ಸರ್ಕಾರದಾಗ ನೋಡ್ರಿ, ಕಾಂಗ್ರೆಸ್ ಸರ್ಕಾರದಾಗ ನೋಡ್ರಿ, ನಾನು ಬಹಳಷ್ಟು ಟೈಮ್ ತಗೊಂಬಕ್ ಹೋಗಲ್ಲ. ಮತ್ತೆ ಇವತ್ತಿರಂತೂ.
ಶಾಸಕರು, ಮಾಜಿ ಸಚಿವರು ಅವರು ಕೂಡ ಬಹುಶಃ ಒಂದು ಮಾತನ್ನು ಹೇಳಿದ್ದಾರೆ. ಈ ದೇಶದ ಪ್ರಧಾನಮಂತ್ರಿ ಬಹಳ ಕಡಿಮೆ ಓದಿದ್ದಾರೆ, ಅರ್ಥಶಾಸ್ತ್ರದ ಬಗ್ಗೆ ಮತ್ತು ರಾಜಕೀಯ ಶಾಸ್ತ್ರದ ಬಗ್ಗೆ ಅವ್ರಿಗೆ ಗೊತ್ತಿಲ್ಲ ಅಂತಕ್ಕಂಥ ಮಾತನ್ನು ಅವ್ರು ಹೇಳಿದ್ದಾರೆ. ಬಹುಶಃ ರಾಯರೆಡ್ಡಿಯವರಷ್ಟು ಬುದ್ಧಿವಂತರು ಅವ್ರು ಆಗಿರ್ಲಿಕ್ಕಿಲ್ಲ, ಅವ್ರಿಗೆ ಕಡಿಮೆ ಜ್ಞಾನ ಇರ್ಬೋದು ಅಂತ ಅವ್ರು ಹೇಳಿದ್ದಾರೆ. ಬಹುಶಃ ನಿಮಗೆ ಸಾಮಾಜಿಕ ಪರಿಕಲ್ಪನೆ ಇಲ್ಲದೆ ಇರ್ತಕ್ಕಂಥ ಒಬ್ಬ ಶಾಸಕರು ಯಾರಾದ್ರೂ ಇದ್ರೆ ಅದು ರಾಯರೆಡ್ಡಿಯವರು ಅಂತಕ್ಕಂಥ ಮಾತನ್ನು ಬಹುಶಃ ತಾವು ಹೇಳಬೇಕಾಗ್ತದೆ. ನೀವು ಇವರೇನು ತಿಳ್ಕೊಂಡ್ಬಿಟ್ಟಿದ್ದಾರೆ ಅಂದ್ರೆ ಎಲ್ಲ ಕ್ಷೇತ್ರದಲ್ಲೂ ನಾನು ಬಹಳ ಶಾಣೆ ಇದ್ದೀನಿ, ಯಾಕಂದ್ರೆ ಮಂತ್ರಿಗಿರಿ ತಪ್ಪಿಸಿ ನೀನು ಹೆಚ್ಚು ಕಡಿಮೆ ಆದಿತ್ತು ಬಾ ಅಂತೇಳಿ ಒಂದು ನಿಗಮ ಒಂದು ಇದನ್ನು ಕೊಟ್ಟಿದ್ದಾರೆ ಅವರು, ಹೌದು, ಆರ್ಥಿಕ ಸಲಹೆಗಾರ ಅಂತ. ಬಹುಶಃ ಅದನ್ನು ಅವ್ರು ಏನು ತಿಳ್ಕೊಂಬಿಟ್ರ ಅಂತಂದ್ರೆ ಈ ರಾಜ್ಯದ ಮುಖ್ಯಮಂತ್ರಿ ನನ್ಗೆ ಕೊಟ್ರ ಅಂತ ತಿಳ್ಕೊಂಬಿಟ್ರೆ. ಬಹುಶಃ ಜನ ಬಹಳ ತೀರ್ಮಾನ ಮಾಡಿ, ಜನ ಬಹಳಷ್ಟು ಬುದ್ಧಿವಂತರಿದ್ದಾರೆ. ಇಂತಾಗಲೇ ನೀವು ಸಂಸದ ಇರ್ತಕ್ಕಂಥ ಸಂದರ್ಭದಲ್ಲಿ ಬಹಳ ಸಲ ಹೇಳಿದೆ ನಾನು, ಹಳಿ ಇಲ್ದೇನೆ ರೈಲು ಓಡಿಸಿರ್ತಕ್ಕಂಥವ್ರು ಯಾರಾದರೂ ಇದ್ರೆ ಅದು ರಾಯರೆಡ್ಡಿ ಅವ್ರ ಮಾತು. ಬಹುಶಃ ಸ್ವಲ್ಪ ನಾಲಿಗೆಯನ್ನು ಹಿಡಿತದಲ್ಲಿ ಇಟ್ಕೊಂಡು ಮಾತಾಡ್ತಕ್ಕಂಥದ್ದು ಬಹಳ ಉತ್ತಮ ಅಂತಕ್ಕಂಥ ಮಾತನ್ನು ಹೇಳೋದಕ್ಕೆ ಬಯಸ್ತೀನಿ. ಯಾಕಂದ್ರೆ ಈಗಾಗಲೇ ಪರಣ್ಣ ಸಾಹೇಬ್ರು ಹೇಳಿದರು, ಈ ಜಿಲ್ಲೆಯ ಉಸ್ತುವಾರಿ ಸಚಿವರು ಅವರು ಕೂಡ ಅಧಿಕಾರದ ಮತದಲ್ಲಿ ಮೋದಿ ಮೋದಿ ಅಂದ್ರೆ ಕಪಾಳಕ್ಕೆ ಬಡ್ರಿ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಇವತ್ತು ಏನಾಗಿದೆ ಅವ್ರ ಪರಿಸ್ಥಿತಿ ಅಂತ ನೋಡಿದೆ, ಎಲ್ಲಿ ಹೋದ್ರೂ ಕೂಡ ಮೋದಿ ಮೋದಿ ಅಂತಕ್ಕಂಥ ಪಡೆನೇ ಅವರಿಂದ ಬೆನ್ನತ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಬಹುಶಃ ಹೇಳಿದೆ ನಾನು ಈಗಾಗಲೇ, ಈ ದೇಶದ 80% ಜನ ಮೋದಿಯವ್ರನ್ನ ಇಚ್ಛೆ ಪಡ್ತಾರೆ, ಮೋದಿ ಮೋದಿ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಬಹುಶಃ ನೀವು ಒಬ್ಬೊಬ್ಬರು ಹೊಡೆಯಕತ್ತಿ ನಿಮ್ಮ ಕೈಯೇ ಬಿದ್ದು ಹೋಗ್ಬಿಡುತ್ತೆ, ಮತ್ತೆ ಕೈ ಹುಡುಕಾಡ್ಬೇಕಾಗುತ್ತೆ ಇವ್ರು ಎಲ್ಲಿ ಐತೆ ಅಂತೇಳಿ. ಅಂತ ಪರಿಸ್ಥಿತಿ ಇವತ್ತು ಕಾಂಗ್ರೆಸ್ ಇದ್ದಾರೆ. ಗ್ಯಾರಂಟಿ ಕಾರ್ಡ್ಗಳನ್ನು ಗ್ಯಾರಂಟಿ ಬಿಟ್ಟರೆ ಅವ್ರು ಏನೇನು ಅಭಿವೃದ್ಧಿ ಕೆಲಸಗಳಿಲ್ಲ. ನಾನು ಕೂಡ ಶಾಸಕನಾಗಿ ತಮ್ಮೆಲ್ಲರ ಆಶೀರ್ವಾದದಿಂದ ಕೃಷಿ ಕ್ಷೇತ್ರದ ಶಾಸಕನಾಗಿ ಈಗ ಒಂದು ವರ್ಷದ ಕಾಲ ಹೆಚ್ಚು ಕಡಿಮೆಗಾಗಿ ಕೆಲಸ ಮಾಡ್ತಾ ಇದ್ದೇನೆ. ಒಂದು ಲೆಟ್ರಿಗೆ ಕೂಡ ಅನುದಾನವನ್ನು ಬಿಡುಗಡೆ ಮಾಡಿಲ್ಲ. ಮಾತಿದ್ರೆ ಬರೀ ಗ್ಯಾರಂಟಿ, ಯಾವುದೇ ಒಂದೇ ಒಂದು ರೂಪಾಯಿ ಕೂಡ ಅಭಿವೃದ್ಧಿ ಕೆಲಸ ಇವತ್ತಿನವರೆಗೂ ಆಗಿಲ್ಲ.
ಯಾವಾಗ ಭಾರತೀಯ ಜನತಾ ಪಕ್ಷ ಸಂಪೂರ್ಣ ಬಹುಮತ ಬರುತ್ತೋ ಅವಾಗ ನಮ್ಮ ತತ್ವ ಸಿದ್ಧಾಂತದ ಅಡಿಯಲ್ಲಿ ನಾವೇನೋ ಸಂಕಲ್ಪ ಇಟ್ಕೊಂಡು ಜನಸಂಘವನ್ನು ಸ್ಥಾಪನೆ ಮಾಡಿದ್ವಿ, ಅದನ್ನು ಈಡೇರಿಸ್ತೇ ಈಡೇರಿಸ್ತೀವಿ ಅನ್ನುವಂಥ ಮಾತನ್ನ ಲೋಕಸಭೆಯಲ್ಲಿ ಹೇಳಿದ್ರು. ಆ ಕಾಲಘಟ್ಟದಲ್ಲಿ ನಾವಿದ್ದೇವೆ. ಯಾವ ಶ್ಯಾಮಪ್ರಸಾದ್ ಮುಖರ್ಜಿ ಅವರು ಹೋರಾಟವನ್ನ ಮಾಡಿದ್ರು, ಜಮ್ಮು ಕಾಶ್ಮೀರ ವಿಶೇಷ ಸ್ಥಾನಮಾನ ತೆಗಿಬೇಕು ಅಂದ್ರು. ಇವತ್ತು ಜಮ್ಮು ಕಾಶ್ಮೀರದ ವಿಶೇಷ ಸ್ಥಾನಮಾನ ತತ್ವ ಸಿದ್ಧಾಂತದ ಅಡಿಯಲ್ಲಿ ದೇಶ ವಿಭಜನೆ ಆಗಬಾರ್ದು, ದೇಶದಲ್ಲಿರುವಂತಹ ಕಾಶ್ಮೀರಕ್ಕೆ ವಿಶೇಷವಾದಂತಹ ಸ್ಥಾನಮಾನವನ್ನು ನೀಡಬಾರದು ಅನ್ನುವಂಥ ಹೋರಾಟದೊಂದಿಗೆ ಪ್ರಾರಂಭವಾದಂತಹ ಜನಸಂಘ, ರಾಷ್ಟ್ರೀಯತೆ ಆಧಾರದ ಮೇಲೆ ಪ್ರಾರಂಭವಾದಂತಹ ಜನಸಂಘ, ದೇಶದ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ಯೋಜನೆಗಳನ್ನು ಸಿಗಬೇಕು ಅನ್ನುವಂಥ ಆಧಾರದ ಮೇಲೆ ಕಟ್ಟಿದಂಥ ದೀನ್ ದಯಾಳ್ ಉಪಾಧ್ಯಾಯರ ಪರಿಕಲ್ಪನೆ, ಅಂತ್ಯೋದಯದ ಪರಿಕಲ್ಪನೆ ಆಧಾರದ ಮೇಲೆ ಇವತ್ತೇನವರು ನಮಗೆ ನೀಡಿದ್ದಾರೆ. ಅದರ ಜೊತೆಗೆ ನಮ್ಮ ನೆಚ್ಚಿನ ಮಾಜಿ ಪ್ರಧಾನಮಂತ್ರಿಗಳಾಗಿರುವಂತಹ ಲಾಲ್ ಕೃಷ್ಣ ಅಡ್ವಾಣಿ ಅವರ ಜಮ್ಮು ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ನಡೆದಂತ ರಾಮ ಮಂದಿರಕ್ಕೋಸ್ಕರ ನಡೆದಂತ ಹೋರಾಟಗಳು, ರಥಯಾತ್ರೆ.
ಅವಶ್ಯಕತೆ ಇದೆ. ರಾಷ್ಟ್ರದ ಅಭಿವೃದ್ಧಿಗಾಗಿ, ನಮ್ಮ ಕ್ಷೇತ್ರದ ಅಭಿವೃದ್ಧಿಗಾಗಿ ಬಹಳ ಅವಶ್ಯ ಇದೆ ಅಂತ ಹೇಳಕ್ ಇಷ್ಟಪಡ್ತೇನೆ. ನಮ್ಮ ಕ್ಷೇತ್ರದಲ್ಲಿ ಆಗ್ಲೇ ಎಷ್ಟೊಂದು ಅಭಿವೃದ್ಧಿ ಆಗಿದ್ದಾವೆ. ಮೊನ್ನೆ ಕರಡಿ ಸಂಗಣ್ಣವರು ಕಳೆದ 10 ವರ್ಷದಲ್ಲಿ ರೈಲ್ವೆ ಇರ್ಬೋದು, ಆಲ್ರೆಡಿ ರೈಲ್ವೆ ಅನುಷ್ಠಾನಗೊಂಡಿದೆ. ಈಗ ನಾವು ನೆಕ್ಸ್ಟ್ ಎಲೆಕ್ಷನ್ ಮುಗಿದ್ಮೇಲೆ ನಾವು ನೀವೆಲ್ಲರೂ ಹೋಗಿ ರೈಲನ್ನು ಶುರು ಮಾಡಿ ನಾವು ಹಸಿರು ಜೆಂಡಾವನ್ನು ತೋರಿಸ್ತೀವಿ ಅಂತ ನಿಮ್ಗೆಲ್ಲರಿಗೂ ಹೇಳಕ್ ಇಷ್ಟಪಡ್ತೇನೆ. ಮತ್ತು ಹೈವೇ ಮಾಡಿರೋದಿರ್ಬೋದು, ಅನೇಕ ಕಾರ್ಯಗಳನ್ನು ಮಾಡಿದ್ದಾರೆ. ಕೇಂದ್ರೀಯ ವಿದ್ಯಾಲಯಗಳನ್ನು ಕೊಪ್ಪಳಕ್ಕೆ ಬಂದಿದೆ, ಗಂಗಾವತಿಗೆ ಬಂದಿದೆ, ಸಿಂಧನೂರಿಗೆ ಬಂದಿದೆ. ನಾವು ಮುಂದಿನ ಪೀರಿಯಡ್ ಅಲ್ಲಿ ಯಲಬುರ್ಗಕ್ಕೂ ತರೋಣ ಅಂತೇಳಿ ನಾನು ಬಹಳ ವಿಶ್ವಾಸದಿಂದ ಹೇಳಕ್ ಇಷ್ಟಪಡ್ತೇನೆ. ಇವತ್ತು ಬರ್ಬೋದು, ಇನ್ನು ಕಾಂಗ್ರೆಸ್ನವ್ರು ಬರ್ಬೋದು, ಅವರೊಂದು ನಿಮಗೆ ಗ್ಯಾರಂಟಿ ಕಾರ್ಡ್ ಕೊಡ್ಬೋದು. ಅದೇನ್ ದೇಶ ಕಟ್ಟೋ ಗ್ಯಾರಂಟಿ ಅಲ್ಲ, ಅದು ದೇಶವನ್ನು ಹಾಳು ಮಾಡೋ ಗ್ಯಾರಂಟಿ. ಅವ್ರ ಜಾತಿ ತಗೊಂಡ್ ಬರ್ಬೋದು, ಅವ್ರ ದುಡ್ಡು ತಗೊಂಡ್ ಬರ್ಬೋದು. ನನಗೆ ಗೊತ್ತು, ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಹಾಗೂ ಮತದಾರರ ಬಾಂಧವರು ಈ ಸರಿ ಯಾವ ಗ್ಯಾರಂಟಿ ನೋಡೋದಿಲ್ಲ, ಯಾವ ಜಾತಿ ನೋಡೋದಿಲ್ಲ, ಯಾವ ಹಣ ನೋಡೋದಿಲ್ಲ ಅಂತೇಳಿ ಹೋದ್ಸಲ ಕೊಟ್ಟಂತ ಬಹುಮತಕ್ಕಿಂತ ಹೆಚ್ಚಿನ ಬಹುಮತದಲ್ಲಿ ಯಲಬುರ್ಗಾ ವಿಧಾನಸಭಾ ಕ್ಷೇತ್ರ ಭಾರತೀಯ ಜನತಾ ಪಕ್ಷವನ್ನ ಆರಿಸ್ತರೋದ್ರಲ್ಲಿ ಮಹತ್ವ ಪಾತ್ರ ಆಗುತ್ತೆ ಅಂತ ಹೇಳಿ ನನಗೆ ನನ್ನ ಮಾತಾಡ್ಲಿಕ್ಕೆ ಅವಕಾಶ.